ಸರ್, ಲುಕ್ ವೈಸ್ ಹೇಳೋದಾದ್ರೆ ಸಿನಿಮಾ ಅಂತ ಬ- ನಿಮ್ಗೆ ಅದು ಗೊತ್ತು, ಸಿನಿಮಾನೇ ನಿಮ್ಮ ಪ್ರಾಣ.
ಹಾಂ, ಹೌದು
ಸಿನಿಮಾಗೋಸ್ಕರ ಜನರನ್ನ ರಂಜಿಸೋದಕ್ಕೆ ನಿಮ್ಗೆ ಯಾವ ರೀತಿಯ ಸರ್ಕಸ್ ಬೇಕಾರ ಮಾಡ್ತೀರಾ. ಯಾಕಂದ್ರೆ ನೀವು ಆ- ಆ ಪ್ರೀತಿಯ ಚಪ್ಪಾಳೆಯನ್ನ ಬಯಸುವವರು, ಜನರ ಪ್ರೀತಿಯನ್ನ ಬಯಸುವವರು.
ಹೌದು ಹೌದು.
ಲುಕ್ ವೈಸ್ ತುಂಬಾ ಚೆನ್ನಾಗ್ ಆಗ್ತಿದೆ ಸರ್. ಹೆಂಗೆ ಸರ್ ಬಾಡಿ ಎಲ್ಲ ಮೇಂಟೈನ್ ಮಾಡೋದು ನೀವು? ಫುಡ್ ಹೇಗಿರುತ್ತೆ ಸರ್ದು? ಏನ್ ತಿಂತಾರೆ ಸರ್?
ಅಂದರೆ ಏನಿಲ್ಲಪ್ಪ,
ನಾ ಆಗ್ಲೇ ಆಫ್ the ಕ್ಯಾಮ್ರಾ ಕೂಡ ಹೇಳ್ತಿದ್ರಿ, ಸ್ಕಿನ್ ಎಲ್ಲ ಏನ್ ಸರ್ ಇಷ್ಟು ಚೆನ್ನಾಗ್ ಆಗ್ತಿದೆ ನಿಮ್ದು ಅಂತ.
ಏನಿಲ್ಲ ಅದು.
ಹ್ಮ್
ನಾನು ಜನರಲಿ ಅವಾಗಲಿಂದಾನೂ ಜಂಕ್ ಫುಡ್ಡು, ಪ್ರೊಸೆಸ್ಡ್ ಫುಡ್ಡು ಅಥವಾ ತುಂಬ ಫ್ಯಾಟ್ ತಿನ್ನೋದು ಅದ್ಯಾವುದೂ ಇಲ್ಲ.
ಹ್ಮ್ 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 ಹ್ಮ್
ರೆಗ್ಯುಲರ್ ವರ್ಕೌಟ್ ಅಂತೂ ಮಾಡೇ ಮಾಡ್ತೀನಿ. ಏನಿಲ್ಲ ಅಂದರೂ ಅಟ್ಲೀಸ್ಟ್ ವಾಕ್ ಮಾಡಿಬಿಡ್ತೀನಿ.
ಹ್ಮ್
ಇದು ನಂಗೆ ತುಂಬ ಹೆಲ್ಪ್ ಆಗ್ತಾ ಇದೆ ಈಗ.
ಹ್ಮ್ ಸರ್, ಪೇರೆಂಟ್ಸ್ ನೆನ್ಪು ಮಾಡ್ಕೊಳ್ಳಿ ಮಾಡ್ಕೊಳ್ಳೋದು ಯಾವತ್ತು ಮನ್ಸಲ್ಲಿ ಇರ್ತಾರೆ ಅಪ್ಪ ಅಮ್ಮ.
ಹ್ಞೂ, ತುಂಬ ಹೆಲ್ಪ್ ಆಗ್ತಾ ಇದೆ.
ಬಟ್ ಒಂದೊಂದ್ ದಿನಕ್ಕೂ ನಿಮ್ಗೆ ಆ ಅಪ್ಪ ಅಮ್ಮ ಅಂತ ಬಂದಾಗ ಏನಾರು ನೆನ್ಸ್ಕೊಳ್ತೀರಾ, ಮಾತಾಡ್ತೀರಾ, ಅವ್ರು ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್?
ಹೌದೌದು, ಹಂಡ್ರೆಡ್ ಪರ್ಸೆಂಟ್. ಈಗ ನಿನ್ನೆ ರಾತ್ರಿ ನಮ್ಮ ತಂದೆ ಜ್ಞಾಪಕಕ್ಕೆ ಬಂದರು.
ಅದೇ ಅದೇ.
ನಮ್ಮ ತಂದೆ ನನಗೆ ನಮ್ಮ ತಂದೆ ಅಂದಾಗ ನಮ್ಮ ತಂದೆ ಅವರು ತೀರೋದ್ರಲ್ಲ,
ಹ್ಮ್ ಹ್ಮ್
ಆ ಕ್ಷಣ ಅದು ತುಂಬ ತಲೆಗೆ ಬರುತ್ತೆ.
ಹ್ಮ್ ಹ್ಮ್
ಅದನ್ನು ಮತ್ತೆ ಮತ್ತೆ ಜ್ಞಾಪಿಸ್ಕೊಂಡು ಅಳು ಬರುತ್ತೆ.
ಹ್ಮ್
ಅದಾದಮೇಲೆ ನಮ್ಮ ತಾಯಿ ಒಂದು ಒಂದು ಮೂವತ್ತೆರಡು ದಿವಸ, ಮೂವತ್ತೆರಡು ಇಪ್ಪತ್ತಾರು ದಿವಸ ಏನೋ I think, ಅವ್ರಿಗೆ ಉಸಿರು ಮೇಲೆ ಕೆಳಿಯೋಕ್ಕೆ ಶುರುವಾಗಿ ಕೆಳಗೆ ಬರಲೇ ಇಲ್ಲ, ಸ್ಟ್ರೋಕ್ ಆಗಿಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅದನ್ನು ಜ್ಞಾಪಿಸ್ಕೋತಾನೆ ಇರ್ತೀನಿ.
ಹ್ಮ್
ಅಂದರೆ ಯಾರನ್ನ ಇನ್ನೊಬ್ಬರು ವಯಸ್ಸಾಗಿರೋರು ನೋಡಿದಾಗ, ಥೂ ನಮ್ಮ ತಾಯಿಗೆ ಬಂದಂಗೆ ಇವ್ರಿಗೆ ಯಾರಿಗೂ ಬರದೇ ಇರಲ್ಲಪ್ಪ, ಒಳ್ಳೆ ನೀಟ್ ಎಂಡ್ ಆಗಲಿ ಅವ್ರಿಗೆ ನಾನೇ ಬೇಡ್ಕೋತೀನಿ.
ಹ್ಮ್ ಹ್ಮ್
ಯಾಕಂದರೆ ವಯಸ್ಸಾಗಿರೋರು ನೋಡಿದಾಗೆಲ್ಲ ಅನ್ನೋ ನಂಗೆ ಆ ನೋವು ಕಾಡುತ್ತೆ.
ಹ್ಮ್
ನಮ್ಮ ತಾಯಿ
ಹ್ಮ್
ಬಹುಶಃ ಅವ್ರನ್ನೊಂದು ಅವರು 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 ಆ ದೇಹ ಬಿಟ್ಟು ಹೋಗ್ಬೇಕಾದ್ರೆ ಅವ್ರು ತುಂಬ ನರಳ್ಬಿಟ್ರು.
ಹ್ಮ್
ಆ ನರಳಿದ್ದು ನನಗೆ ದೇವರಲ್ಲಿ ನಾನೇ ಕೇಳ್ಕೊತಿದ್ದೆ, ಯಾಕಪ್ಪ ದೇವರೇ ಉಳಿಸಿದ್ಯಾ, ದಯವಿಟ್ಟು ಕರ್ಕೊಂಬಿಡು ಅಂತ ಕೇಳ್ಕೊತಿದ್ದೆ.
ಹ್ಮ್ ಹ್ಮ್
ಅದು ತುಂಬ ಜ್ಞಾಪಕಕ್ಕೆ ಬರುತ್ತೆ. ಬೇರೆಯವ್ರ ಮನೆ ವಯಸ್ಸಾಗಿರೋರು ಯಾರೇ ಆಗಲಿ ನೋಡಿದಾಗ ಯಾರಿಗಾನ ಸ್ಟ್ರೋಕ್ ಆಗಿದೆ ಅಂದರೆ ಫಸ್ಟ್ ನಾನು ಫೋನ್ ಮಾಡಿ ಕೇಳ್ತೀನಿ, ಹೌದಾ ಹುಷಾರಾಗಿ ನೋಡ್ಕೊಳ್ಳಿ, ನಮ್ಮ ತಾಯಿಗೂ ಹಿಂಗೆ ಆಗ್ಬಿಟ್ಟಿತ್ತು, ಆ ಥರ ಸ್ಟೇಜ್ ಬಂದರೆ ಕಷ್ಟ,
ಹ್ಮ್ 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 ಹ್ಮ್
ಒಳ್ಳೆ ಕಡೆ ಮೆಡಿಸನ್ ಕೊಡಿಸಿ ಅಂತ ಹೇಳ್ತೀನಿ.
ಹ್ಮ್
ನಾ ಅದು ನಮ್ಮ ಅದನ್ನು ತುಂಬ ಜ್ಞಾಪಿಸ್ಕೋತೀನಿ ತಾಯಿನ.
ಸರ್.